ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಸಾಯಿಬೂರು ಫೋನ್ ಮಾಡ್ತಾರೆ ನಮಗೆ ನಾನು ಯಾಕಂದ್ರೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರುತ್ತೆ ಅವ್ರಿಗೆ ನಾನು ನನ್ನನ್ನ ಸಾಮಾನ್ಯವಾಗಿ ಒಂದು ತಿಂಗಳಿಗೆ ಒಂದು ಐದು ಸಲ ಹತ್ತು ಸಲ ದೂರವಾಣಿ ಕರೆ ಮಾಡಿ ಅವರೇ ಮಾತಾಡ್ತಾರೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಮಾತಾಡಿ ತುಂಬಾ ಹ್ಯಾಪಿಯಾಗಿ ಮಾತಾಡ್ತಾರೆ ತುಂಬಾ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಈ ದಿವಸ ನನಗೆ ಬಹಳ ಒಂಥರ ಖುಷಿ ಆಯಿತು ಸರ್ ನಾಳೆ ನಾನು ಭೇಟಿ ಮಾಡ್ತೀನಿ ಸರ್ ಮನೆ ಹತ್ರ ಬಂದು ಅಂತ ಸರ್ ಶ್ರೀನಿವಾಸ್ ಬೇಡ ಶ್ರೀನಿವಾಸ್ ಆದ್ರು ಸರ್ ಯಾಕೆ ಅಂತ ಕೇಳಿದೆ ಬೇಡ ಶ್ರೀನಿವಾಸ್ ಅದು ನಿಮ್ಗೆ ಗೊತ್ತಿದೆ ಮನೆ ಹತ್ರ ಬೇಡ ಮೇಡಮ್ ಅವರ ಇಟ್ಟರೆ ನನಗೆ ಆವತ್ತು ಒಂದು ಲಾಸ್ಟ್ ಟೈಮ್ ಒಂದು ಟೂ ಮಂತ್ ಬ್ಯಾಕ್ ಬಂದಾಗ ನಮಗೆ ಸ್ವಲ್ಪ ಒಂಥರ ಬೇಸರ ಆಯ್ತು ನನಗೆ ಇಲ್ಲಿ ಮನೆ ಹತ್ರ ಯಾಕೆ ಬರೋಕ್ಕೆ ಬಿಡಲ್ಲ ಅಂತ ಯಾಕಂತ ಹೇಳಿದ್ರೆ ನಾನು ಎಸ್ ಐ ಆಗಿದ್ದಾಗ ಇನ್ಸ್ಪೆಕ್ಟರ್ ಆಗಿದ್ದಾಗ ನಾನು ಸುಮಾರು ಸಾಹೇಬ ಅಂತ ಅಂತೇಳಿ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಹೇಬ ಕರೆದಿದ್ದು ಅವಾಗಿಂದ ಸ್ವಲ್ಪ ಆತ್ಮೀಯನಾಗಿದ್ದೆ ಸಾಹೇಬರಿಗೆ ಮತ್ತೆ ಏನಪ್ಪ ಅಂತ ಹೇಳಿದೆ ನಾನು ನೋಡಿದೆ ಶವ ನೋಡಿದೆ ಸ್ವಲ್ಪ ಹಿರಿಯ ಅಧಿಕಾರಿಗಳ ಹೋಗಿ ನೋಡಿದೆ ಲೆಫ್ಟಲ್ಲಿ ಲೆಫ್ಟಲ್ಲಿ ಅಂದರೆ ನಾವೇನು ಉಸಿರಾಡ್ತಿವೋ ಆ ನರಕ್ಕೆ ಇದು ಚೂಪಾದ ಆಯಿಂದ ತಿಳಿದಾರೆ ನನಗೆ ಅದು ನೋಡಿ ಭಾಳ ಇದಾಯ್ತು ಆ ಆ ತಾಯಿ ಯಾಕೆ ಆ ರೀತಿ ಮಾಡಿದ್ರು ಕೀಪಿಸ್ತವಾಗಿ ಕೊಲೆ ಮಾಡಿದ್ದಾರೆ ಏನು ಮಾತಾಡ್ಬೋದು ನನಗೆ ಸಾಹಿಬ್ಬರು ಫೋನ್ ಮಾಡ್ಬಿಟ್ಟು ಹೇಗಿದ್ದೀರಾ ಶಿನೋಸ್ ಚೆನ್ನಾಗಿದ್ದೀರಾ ಅಂತ ಹೇಳಿದ್ರು ನಾನು ಕೋಲರ್ ಹೋಗಿದ್ದೆ ನಾನು ಟ್ರೀಟ್ಮೆಂಟ್ ತೊಗೊಂಡು ಮತ್ತೆ ಬ್ಯಾಕ್ ಪೇನಿಗೆ ಅಂತ ಹೇಳಿದ್ರು ಇಲ್ಲಿದ್ದೀರಾ ಸರ್ ಅಂದರೆ ಮನೆಗೆ ಇದೆ ಅಂತ ಹೇಳೋದು ಹ್ಯಾಪಿಯಾಗೆ ಮಾತಾಡೋದು ಆಯಿತು ಸರ್ ನಾನು ಬೆಳಗ್ಗೆ ಬಂದು ನಾನು ಭೇಟಿ ಮಾಡ್ತೀನಿ ಮತ್ತು ಇಲ್ಲಿ ಬರೋದು ಬೇಡ ಸೊ ಇಲ್ಲಿ ಬಂದರೆ ಗೊತ್ತಲ್ಲ ಮೇಡಮ್ರು ಇರ್ತಾರೆ ಬಟ್ ಬಟ್ ನನಗೆ ಈ ಕೊಲೆ ಉದ್ದೇಶ ಹಿಂದೆ ಏನು ಅಂತ ನನಗೆ ನಿಗೂಢತೆ ಇದೆ ಬಟ್ ಆ ರೀತಿ ಒಂದು ರೂಢಿಗತ ಅಪರಾಧನೆ ಮಾಡಕ್ ಸಾಧ್ಯ ಅಂತ ಅನ್ಸುತ್ತೆ ಅಂತ ಅಂದ್ ಆ ರೀತಿ ಒಂದು ಮೈಂಡ್ ಇಟ್ಕೊಂಡು ಮಾಡಿದ್ದಾರೆ ರೂಢಿಗತ ಅಪರಾಧಿ ಯಾವ ರೀತಿ ಮಾಡ್ತಾರೋ ಆ ರೀತಿ ಇಟ್ಕೊಂಡು ಮಾಡಿದ್ದಾರೆ ಅನ್ಸುತ್ತೆ ಯಾಕಂತ ಹೇಳಿದ್ರೆ ಇಲ್ಲಿ ಎರಡು ಕಡೆ ತೀರಿದ್ದಾರೆ ಮತ್ತೆ ಇಲ್ಲಿ ಒಂದ್ ಕಡೆ ಹಾಕಿದ್ದಾರೆ ಅವ್ರು ಇನ್ನೂ ಉಸಿರಾಡ್ತಾ ಇದ್ರು ಅನ್ಸುತ್ತೆ ಅದು ನಾನು ನಮ್ಮ ತವ ನೋಡ್ದ ನೋಡಿದೆ ಇನ್ನು ಉಸಿರಾಡ್ತಾ ಇರೋದಿಲ್ಲ ಆ ಸಮಯದಲ್ಲಿ ಏನಾಯ್ತು ಉಸಿರಾಟ ನಿಂತಿಲ್ಲ ಇಲ್ಲಿ ಎರಡು ಕಡೆ ತೀರ್ದ ನಂತರ ಇಲ್ಲಿ ಕೊಡ್ತಿರ್ಲಿಲ್ಲ ಆಗ ಆ ತಕ್ಷಣಕ್ಕೆ ಉಸರಾಟ ನಿಂತಿದೆ ಅನ್ಸುತ್ತೆ ಯಾಕೆ ಈ ರೀತಿ ಮತ ಹೇಳ್ತಾ ಇದ್ದೀನಿ ಅಂತಂದ್ರೆ ಈಗ ನೋಡಿ ಎಲ್ಲ ನಮ್ಮ ಐ ಪಿ ಎಸ್ ಅಧಿಕಾರಿಗಳ ಹತ್ರ ಸಾಕಷ್ಟು ಜನ ಒಂದು ಕೆಲಸ ಮಾಡ್ತೀನಿ ಬಟ್ ಹೊರ ರಾಜ್ಯದವರು ಅಂದ್ರೆ ನಾರ್ತ್ ಇಂಡಿಯನ್ಸ್ ಅಂತಾರಲ್ಲ ಈ ಅಧಿಕಾರಿಗಳಿಗೆ ಒಂದು ಭೇದ ಭಾವ ಇರಲಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ಬೇರೆ ತರ ಏನಾದ್ರು ಒಂದು ನೋಡ್ತಾರೆ ಬಟ್ ಈ ಅಧಿಕಾರಿಗಳ ಹತ್ರ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಬಂದಿರ್ತಕ್ಕಂಥ ಒಂದು ಮುಂಬರ್ತಿ ವಿಷಯದಲ್ಲಿ ಆಗಿರ್ಬೋದು ಮತ್ತೆ ಇನ್ನಿತರ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ತ್ವರಿತ ಗತಿ ವಿಲೇವಾರಿ ಮಾಡ್ತಾ ಇದ್ರು ಬಹಳ ಹತ್ರದಿಂದ ನೋಡಿದೀನಿ ನನಗೆ ಇವತ್ತು ಎಷ್ಟು ನನಗೆ ಘಾಸಿ ಆಗಿದೆ ಅಂತ ಹೇಳಿದ್ರೆ ಆ ಸಾಹೇಬ್ರ ಹತ್ರ ಈ ಸಾಹೇಬ್ರನ್ನ ಅನ್ಸ್ತಾ ಇತ್ತು ನನಗೆ ಈಗ ಈ ಸಾಹೇಬ್ರನ್ನ ಅತಿ ಆಗಿರೋದು ಅನ್ಸ್ತಾ ಇತ್ತು ಅಷ್ಟೊಂದು ಬೇಜಾರಾಗ್ತಾ ಇತ್ತು ನನಗೆ ಇದಾಗ್ತಾ ಇತ್ತು ಮೇಡಮ್ ಅವರು ಇಲ್ಲಿ ಮನೆ ಹತ್ರ ಬರಕ್ಕೆ ಬಿಡ್ತಾ ಇರ್ಲಿಲ್ಲ ಸಾಹೇಬ್ರು ಆಕ್ಚುಲಿ ಆಫೀಸಲ್ಲೇ ನಾನು ಸಾಹೇಬ್ರನ್ನ ಭೇಟಿ ಮಾಡ್ತಾ ಇದ್ದೆ ಯಾವಾಗ ಆ ಕಡೆ ಬೆಂಗಳೂರು ನಗರ ಕಡೆ ಬಂದಾಗ ಹೋಟೆಲಲ್ಲಿ ಇದು ಆಫೀಸಲ್ಲಿ ನನ್ನ ಕಚೇರಿ ಸಾಹೇಬರು ನನಗೆ ಒಂದು ಕಳೆದ ತಿಂಗಳಲ್ಲಿ ಹೇಳಿದರು ಈ ಥರ ಜಿಗಿನಿ ಹತ್ರ ಎಲ್ಲ ಒಂದು ಸ್ವಲ್ಪ ಅವರು ಮಾನಸಿಕವಾಗಿ ಸ್ವಲ್ಪ ನೊಂದಿದ್ದಾರೆ ಮತ್ತೆ ಮಾನಸಿಕವಾಗಿ ಸ್ವಲ್ಪ ನೊಂದಿದ್ದಾರೆ ಮತ್ತೆ ಅವರು ಏನು ಇದು ಮಾಡ್ತಾರೆ ಗೊತ್ತಿಲ್ಲ ಸಿಗ ಬಟ್ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ಸಾಕಷ್ಟು ಲಕ್ಷ ರೂಪಾಯಿ ನಾನು ವಹಿಸ್ತಾ ಇದ್ದೀನಿ ಅಂತ ಹೇಳಿದ್ರು ಅಷ್ಟೇ ಬಟ್ ಸಾಕಷ್ಟು ಅವರು ಸಲ ಮಾತಾಡಿದಂಗೆ ಫಾರ್ ಮೈಂಡ್ ಸಲ ಇರಲ್ಲ ಮೇಡಮ್ ಅವರಿಗೆ ಮೇಡಮ್ ಅವ್ರ ಬಗ್ಗೆ ಸಾಹೇಬ್ರೆ ಕಾರಣ ಅದೇ ಒಂದು ಸ್ವಲ್ಪ ಏನೋ ಒಂದು ಅವರು ಒಂಥರ ಈಗಿಂತ ಅಂತಲ್ಲ ಸುಮಾರು ವರ್ಷಗಳಿಂದ ಇದೇ ತರ ಆಗಿದೆ ಮತ್ತೆ ಅವರು ರಾಜ್ಯದವರು ಯಾರೇ ಆಗಿರ್ಬೋದು ಇಲ್ಲಿ ಇಲ್ಲ ಸಾಹೇಬ್ರಿಗೆ ಸಾಕಷ್ಟು ನಿಕಟಪೂರ್ವಕವಾಗಿ ಸಂಬಂಧಿಕರಾಗಿರ್ಬೋದು ಮತ್ತೆ ಅತ್ರ ಸಂಬಂಧಿಕರಾಗಿ ಸಾಕಷ್ಟು ಜನಸಂಖ್ಯೆಯಲ್ಲಿ ಇದಾರೆ ಅವರೆಲ್ಲ ಸ್ವಲ್ಪ ಕೆಳಾಂತದಲ್ಲಿ ಇದ್ದಾರೆ ಅವ್ರಿಗೆಲ್ಲ ಆಭರಿ ಆಗಿದ್ರು ಸಾಹೇಬರು ಮತ್ತೆ ಪ್ರತಿಯೊಂದು ವಾರಕ್ಕೊಬ್ರು ಇಬ್ರು ಭೇಟಿ ಮಾಡ್ತಾನೆ ಇದ್ರು ಸಾಹೇಬ್ರ ಅದು ಒಂದ್ ಸ್ವಲ್ಪ ಹಿಡಿಸು ಮುಡ್ಸ ಆಗ್ತಾ ಇತ್ತು ಯಾರೋ ಆ ಮೇಡಮ್ ಮತ್ತೆ ಇತರ ಕಂಡ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ ಇತರ ಕಂಡ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ ಮತ್ತೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಮತ್ತೆ ನಮ್ಮ ಪೊಲೀಸ್ ಸಿಬ್ಬಂದಿಯವ್ರ ಆಗಿರ್ಬೋದು ಮತ್ತೆ ಸಂಬಂಧಿಕರಾಗಿರ್ಬೋದು ಮನೆಗೆ ಬಂದ್ರೆ ಅವ್ರು ನೋಡದೆ ಒಂಥರ ವಿಕೃಪ್ ಆಕಾರವ್ರು ನೋಡ್ತಾ ಇದ್ರು ಯಾರು ಅವ್ರು ಬರಕ್ ಇಷ್ಟಾನೇ ಇಲ್ವ ಅಂತ ಅದಕ್ಕೆ ಸಾಹೇಬ್ರ್ ಭಯಭೀತರಾಗ್ತಾ ಇದ್ರು ಮತ್ತೆ ಒಬ್ರು ಮಗು ಇದ್ರು ಪಪ್ಪ ಮೇಡಮ್ ಅವರು ಅವರು ಹೊರಗಡೆ ಈ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಅವ್ರ ಮದುವೆ ಆಗಿ ನಾನು ಬೇರೆ ಮನೆ ಮಾಡ್ತೀನಿ ನಾನು ಹೊರಗಡೆ ಬರ್ಬೇಕು ಅಂತ ಇದ್ದೀನಿ ನನ್ನ ಮಗನ ಜೊತೆ ಕಾರ್ತಿಕ್ ಅಂತ ಇದ್ದಾರೆ ಸರ್ ಅವರು ಮತ್ತೆ ಭಾಳ ಅತ್ಯಾತ್ಮೀಯರಾಗಿದ್ದು ಅವಾಗಿಂದೂ ಜೊತೆ ಜನಾಗಿದ್ದಾರೆ ಈಗ ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಇತ್ತೀಚೆಗೆ ಸಾಹೇಬರು ಅವರು ಮದುವೆ ಆದ ನಂತರ ಅವರು ಬೇರ್ಪಟ್ಟು ಬೇರೆ ವಾಸವಾಗಿದ್ದಾರೆ ಸಾಹೇಬ್ರು ಅಂತ ಸಾಹೇಬ್ರಂತೂ ಯಾವುದೇ ಕಾರಣಕ್ಕೂ ಇಷ್ಟು ದೊಡ್ಡ ಮಟ್ಟದ ಅಧಿಕಾರಿಗಳು ಇಷ್ಟೊಂದು ನಮ್ಮ ಪೊಲೀಸ ಇಲಾಖೆಯಲ್ಲಿ ಏನು ಅವರು ಕೆಲಸ ಮಾಡಿದ ಒಂದು ವರ್ಷ ಒಂಬತ್ತು ತಿಂಗಳು ಏನು ಸೇವಾ ಅವಧಿ ಸಲ್ಲಿಸಿರೋ ಎರಡು ಸಾವಿರದ ಹದಿನೈದರಿಂದ ಹದಿನಾರು ಹದಿನಾರರಲ್ಲಿ ಸಾಕಷ್ಟು ದಿನಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಮತ್ತೆ ಇತರ ಆಗಿರ್ಬೋದು ಎಲ್ಲಾರು ಏರಿ ಏಕಾಗ್ರತ ನೋಡ್ತಾ ಇದ್ರು ಮತ್ತೆ ಭೇದ ಭಾವ ಇರ್ಲಿಲ್ಲ ನಾ ಕಂಡ ಪೊಲೀಸ್ ಅಧಿಕಾರಿಗಳಲ್ಲಿ ಸಾಹೇಬರು ತುಂಬಾ ಒಳ್ಳೆಯ ಒಳ್ಳೆಯವರು ಅಂತ ಹೇಳ್ಬೋದು ಯಾಕಂದ್ರೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ನಾನು ಇಷ್ಟಪಡ್ತೀನಿ ಬಟ್ ಈ ರೀತಿ ಈಗ ಒಂದು ಅಲ್ಲಿ ನಾನು ನೋಡಿದ್ರೆ ಅರೆಕ್ಷನ್ ನಾನು ಇದು ಬೆಕ್ಕಸ ಬೆರಗಾಗ್ಬಿಟ್ಟೆ ಆ ಒಂದು ಸವಾ ಇದು ಹೋಗಿ ಯಾಕೆ ಈ ರೀತಿ ಸಾಹೇಬರು ಇತರ ನಮ್ಮನ್ನೆಲ್ಲ ಬಿಟ್ಟು ಆಗಿದ್ದಾರೆ ಅಂದ್ಬಿಟ್ಟು ನೋಡಿ ಎರಡು ಕಡೆ ಮೊದಲು ಇಲ್ಲಿ ಇದು ಮಾಡಿದ್ದಾರೆ ಮತ್ತೆ ಆಮೇಲೆ ಇದು ಮಾಡಿದ್ದಾರೆ ಅಕ್ಕಪಕ್ಕನೆ ಆ ನಂತರ ಹಿಂದ್ಗಡೆ ಓಡಿದಾರೆ ಅಂದ್ರೆ ಸಾಹೇಬ್ರು ಒಂದ್ ಸ್ವಲ್ಪ ಮಧುಮೇಹ ಇತ್ತು ಮತ್ತೆ ರಕ್ತದೂತನ ಇತ್ತು ಇಟ್ಸ್ ಓಕೆ ಎಲ್ಲರಿಗೂ ಸರ್ವೇ ಸಾಮಾನ್ಯ ಅದು ಆದ್ರೆ ಸಾಹೇಬ್ರು ಅಚಾನಕಾಗಿ ಅಷ್ಟು ಸುಲಭವಾಗಿ ಸಾ ಇದು ಉಸಿರು ಬಿಡೋ ಒನೇ ಕ್ಷಣದಲ್ಲಿ ತನ್ನ ಸಾವನ್ನು ಕಣ್ತಾ ಇದ್ದಂತ ಇದಕ್ಕೋಸ್ಕರ ಪ್ರತಿರೋಧ ಹೊಡಿದಾರೆ ಹಾಗೆ ಮಾಡಿದ್ರು ಹಿಂಬದಿಂದ ಓಡಿಸಿರ್ಬೋದು ಅಂತ ವೈದ್ಯಕೀಯ ವರದಿಗಳಲ್ಲಾಗಿರ್ಬೋದು ಮತ್ತೆ ಅದು ನಾನು ನಾನು ಅದು ಭಾಳ ನಾನು ನೋಡಿಲ್ಲ ಆದರೆ ಇರ್ಬೋದು ಅಲ್ಲೇ ಗೆಲುವಂತಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳು ತ್ವರಿತವಾಗಿ ಎಲ್ಲ ಒಂದು ಈ ಒಂದು ನೌಕೆಯನ್ನು ಇದು ಮಾಡ್ತಾರೆ ಅದರಲ್ಲೂ ಎಕ್ ದಿವಸಲ್ಲಿ ಹೇಳ್ಬೇಕಂದ್ರೆ ನಿವೃತ್ತ ಒಂದು ಡಿ ಜಿ ಪಿ ಆಗಿರ್ತಕ್ಕಂಥ ಇರೋದಿಲ್ಲ ಎಲ್ಲ ಆಯಮದಲ್ಲೂ ಭಾಳ ಇದು ಮಾಡ್ತಾರೆ ಮತ್ತು ಎಲ್ಲ ಪೊಲೀಸ್ ಅಧಿಕಾರಿಯೂ ನಿಕಟಪೂರ್ವ ಹೋಗಿ ಚೆನ್ನಾಗಿದ್ದರು ಆ ತನಿಖೆಯಲ್ಲಿ ಸತ್ಯಾಂಶ ಇನ್ನೊಂದು ಮೂರು ದಿವಸಲ್ಲಿ ಹೊರ ಹೊರಬರು ವಿಶ್ವಾಸ ಇದೆ ಆ ದೇವರು ನಮ್ಮ ಅಧಿಕಾರಿಗೆ ಒಳ್ಳೇದು ಮಾಡಲಿ ಅಂತ ನನ್ನ ಆಶಾಭಾವನೆ ಈಗ ಇಲ್ಲಿ ಸಂಚಿತ ಶೈಕ್ಷಣಿಕ ದಾಖಲೆ ಇದೆ ಅಂದ್ರೆ ಸಿ ಸಿ ಟಿವಿ ಫುಟೇಜ್ ಇದೆ ಇಲ್ಲಿ ಸಿ ಟಿವಿ ಫುಟೇಜ್ ಎಲ್ಲರೂ ಗೋಚರವಾಗುತ್ತೆ ಯಾರು ಬಂದ್ರು ಯಾರು ಹೋದ್ರು ಅಂತ ಹೇಳ್ಬಿಟ್ಟು ಸಾಹೇಬ್ ಹೇಳ್ತಾ ಇದ್ದಾರೆ ಸುಮೋಸ್ ಇಲ್ಲಿ ಸಿ ಕ್ಯಾಮ್ರಾ ಇರುತ್ತೆ ಬಟ್ ಎಲ್ಲ ಚಲನಮಾನ ಎಲ್ಲ ಇಡ್ತಾ ಇರ್ತಾರೆ ಏನ್ ಸರ್ ಒಬ್ಬರೇ ಇರ್ತಾರಲ್ಲ ಸರ್ ಹೇಗೆ ಸರ್ ಹಾಗೆ ಹೇಗೆ ಅಂತ ಕೇಳ್ತಾ ಇದ್ದೀವಿ ಯಾಕಂದ್ರೆ ಮೇಡಮ್ ಅವರು ಸ್ವಲ್ಪ ಹಾಸ್ಪಿಟ್ಲಲ್ಲಿ ಇರ್ತಾ ಇದ್ರು ಸಾಹೇಬ್ ಏಕಾಂಗಿಯಾಗಿರ್ತಾ ಇದ್ರು ನಾನು ಹೇಳ್ತಾ ಇದ್ದೆ ಎಲ್ಲಿ ಸರ್ ನಿಮ್ದು ಬೆಳಿಗ್ಗೆ ಉಪಹಾರ ಆಗಿರ್ಬೋದು ಮಧ್ಯಾಹ್ನ ಊಟ ಆಗಿರ್ಬೋದು ರೀತಿ ನೀವೆಲ್ಲ ಸರ್ ಇಲ್ಲ ನನ್ನ ಮಗಳು ಗೊತ್ತಿದ್ರೆ ನನ್ನ ಟೇಕ್ ಕೇರ್ ಮಾಡ್ತಾವೆ ಮನು ಬಂದು ಹೋಗ್ತಾರೆ ನನಗೆ ಟೇಕ್ ಕೇರ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ಸಾಹೇಬ್ ನನ್ನ ಒಂಥರ ಖುಷಿ ಆಗ್ತಾ ಬಟ್ ಈ ರೀತಿ ಇನ್ನೂ ಇರ್ಬೋದು ಹೇಳಿದ್ರೆ ಅದು ಕಲಿಕೆಯಲ್ಲಿ ಸಾಬೀತ್ ಆಗೇ ಆಗುತ್ತೆ ಅಲ್ಲ ಯಾರೇ ಆಗಿದೆ ಎಂತ ದೈತ್ಯಾಕಾರ ದೈತ್ಯಾಕಾರ ಆಕರ್ತಕ್ಕಂಥ ಆಕೃತಿ ಹಿನ್ನೆಲೆ ಉಳ್ಳವರು ಯಾರೇ ಆಗಿದ್ರು ಇವತ್ತಿನ ಹಳೆ ಗೊತ್ತೇ ಗೊತ್ತಾಗುತ್ತೆ ಸ್ಪಷ್ಟವಾಗಿ ಗೋಚರಿಸುತ್ತೆ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ